ಈ ಭೂಮಿ ಮೇಲೆ ಹುಟ್ಟಿರೋ ಪ್ರತಿಯೊಂದು ಜೀವಿಯು ತನ್ನ ಸಂತತಿಯನ್ನ ವೃದ್ಧಿ ಮಾಡಿಕೊಳ್ಳಲು ನೋಡುತ್ತೆ. ಆದ್ರೆ ಕೆಲವೊಮ್ಮೆ ಕೆಲವು ಜೀವಿಗಳಲ್ಲಿ ಗರ್ಭ ಧರಿಸೋದು ನಿಜಕ್ಕೂ ಕಷ್ಟವಾಗುತ್ತೆ. ಅದೇ ರೀತಿ ಅದೆಷ್ಟೋ ಮಂದಿ ಮದುವೆಯಾಗಿ ಸುಮಾರು ವರ್ಷಗಳೇ ಕಳೆದ್ರು ಮಕ್ಕಳಾಗಿಲ್ಲ ಅನ್ನೋ ಕೊರಗು ಅವರನ್ನ ಕಾಡ್ತಿರುತ್ತೆ. ಮಕ್ಕಳಾಗದಿರೋದಕ್ಕೆ ಹತ್ತು ಹಲವು ಕಾರಣಗಳಿರಬಹುದು. ಅದರಲ್ಲಿ ಫರ್ಟಿಲೈಸೇಷನ್ ಡಿಫಿಷಿಯನ್ಸಿ ಕೂಡ ಒಂದು. ಅಂತ ಕಾರಣಗಳನ್ನ ಕಂಡು ಹಿಡಿದು ದಂಪತಿಗಳನ್ನ ತಂದೆ ತಾಯಿಗಳನ್ನಾಗಿಸಲು ನೆರವಾಗುತ್ತಿದೆ ಸಂತತಿ IVF. ಹಾಗಾದ್ರೆ ಏನು ಈ ಆಸ್ಪತ್ರೆಯ ವಿಶೇಷತೆ? ಇಂಥ ಒಂದು ಅತ್ಯಾಧುನಿಕ ಫರ್ಟಿಲಿಟಿ ಕೇಂದ್ರವನ್ನ ಉದ್ಘಾಟನೆ ಮಾಡಿದ್ದಾದ್ರೂ ಯಾರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಂತತಿ IVF, Joy of Parenthood, ಇದು ಬೆಂಗಳೂರಿನ ನಾಗರಬಾವಿಯಲ್ಲಿರೋ ಒಂದು ಜನಪ್ರಿಯ ಆಸ್ಪತ್ರೆ. ಈ ಆಸ್ಪತ್ರೆ ಇದೇ ಅಕ್ಟೋಬರ್ 26ರಂದು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಅವರಿಂದ ಉದ್ಘಾಟನೆಗೊಂಡಿದೆ.
ನಮಸ್ಕಾರ. ಇವತ್ತು ನಮ್ಮ ಬೆಂಗಳೂರು ದಕ್ಷಿಣದ ನಾಗರಭಾವಿಯಲ್ಲಿ ಡಾಕ್ಟರ್ ಅಶ್ವಿನಿ ಅವರ ನೇತೃತ್ವದಲ್ಲಿ ಸಂತತಿ IVF ಪ್ರಾರಂಭ ಆಗ್ತಾ ಇದೆ. 20 ವರ್ಷಗಳ ಕಾಲಕ್ಕೂ ಹೆಚ್ಚು ಅನುಭವ ಡಾಕ್ಟರ್ ಅಶ್ವಿನಿ ಅವರದ್ದು. ಸಾವಿರಾರು ಜನಕ್ಕೆ, ದಂಪತಿಗಳಿಗೆ IVFನ ಮುಖಾಂತರ ಸಂತಾನವನ್ನು ಪಡೀಲಿಕ್ಕೆ ಅವರು ಇಷ್ಟು ವರ್ಷಗಳ ಕಾಲ ಸಹಾಯ ಮಾಡಿದ್ದಾರೆ. IVF technology ತುಂಬ ಬೆಳವಣಿಗೆ ಆಗಿದೆ. ಇವತ್ತು ಎಷ್ಟೋ ಜನಕ್ಕೆ ಯಾರಿಗೆ ಜನರಲಿ ಇವರಿಗೆ ಮಕ್ಕಳು ಆಗೋದೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಬ್ರ್ಯಾಕೆಟ್ ಆಫ್ ಮಾಡಿಬಿಟ್ಟಿರ್ತಾರೆ, ಅಂಥವ್ರಿಗೂ ಕೂಡ ಇವತ್ತು IVFನ ಮುಖಾಂತರ ಉಪಯೋಗ ಆಗ್ತಾ ಇರುವಂಥದ್ದು, ಅವರಿಗೆ ಹೆಲ್ಪ್ ಆಗ್ತಾ ಇರುವಂಥದ್ದು, ಅವ್ರ ಜೀವನದಲ್ಲಿ ಒಂದು ಹೊಸ ಸಂತೋಷ, ಸಂತಾನ ಬಂದು ಅವ್ರಿಗೊಂದು ಸಂತೃಪ್ತಿ, ಅದನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ. This is a very important development ಈ ನಮ್ಮ ಭಾಗದಲ್ಲಿ ಆಗಿರುವಂಥದ್ದು. ಬಹಳ ಒಳ್ಳೆ ಡಾಕ್ಟರ್ಸ್ಗಳ ತಂಡ ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದೆ. ಸುಸಜ್ಜಿತವಾಗಿರುವಂಥ ಒಂದು IVF ಸೆಂಟರ್ನ ಫೆಸಿಲಿಟಿಯನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿದೆ.
ಹಾಗಾದ್ರೆ ಏನಿದು IVF ತಂತ್ರಜ್ಞಾನ ಅಂದ್ರ ಅದನ್ನು ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಇದು ನೈಸರ್ಗಿಕ ವಿಧಾನಗಳ ಮೂಲಕ ಗರ್ಭ ಧರಿಸಲು ಸಾಧ್ಯವಾಗದ ವ್ಯಕ್ತಿಗಳು ಅಥವಾ ದಂಪತಿಗಳಿಗೆ ಸಹಾಯ ಮಾಡುವ ಜನಪ್ರಿಯ ನೆರವಿನ ಸಂತಾನೋತ್ಪತ್ತಿ ತಂತ್ರಜ್ಞಾನವಾಗಿದೆ. ಮಹಿಳೆಯಿಂದ ಮೊಟ್ಟೆಗಳನ್ನ ಹೊರತೆಗೆದು ಪ್ರಯೋಗಾಲಯದಲ್ಲಿ ವೀರ್ಯದಿಂದ ಫಲವತ್ತಾಗಿಸುವ ಪ್ರಕ್ರಿಯೆ ಇದಾಗಿದೆ. ಈ ಪ್ರಕ್ರಿಯೆಯ ನಂತರ ಭ್ರೂಣವನ್ನ ಮಹಿಳೆಯ ಗರ್ಭಾಶಯಕ್ಕೆ ವರ್ಗಾಯಿಸಲಾಗುತ್ತೆ. ಆ ಮೂಲಕ ಮಹಿಳೆ ಗರ್ಭಿಣಿಯಾಗಿ ಮಗುವಿಗೆ ಜನ್ಮ ಕೊಡ್ತಾಳೆ. ಈ IVF ತಂತ್ರಜ್ಞಾನ ಈಗಾಗಲೇ ಜಗತ್ತಿನಾದ್ಯಂತ ಜನಪ್ರಿಯವಾಗ್ತಿದೆ. ಇಂಥ ಒಂದು ಸುವರ್ಣ ಅವಕಾಶ ಇದೀಗ ಬೆಂಗಳೂರಿಗರಿಗೂ ಸಂತತಿ IVF ಮೂಲಕ ಸಿಗುತ್ತಿದೆ.
ಬೆಂಗಳೂರಿನ ನಾಗರಬಾವಿಯಲ್ಲಿ ಸಂತತಿ ಐವಿಎಫ್ ತನ್ನ ಹೊಸ ಅತ್ಯಾಧುನಿಕ ಫರ್ಟಿಲಿಟಿ ಹಾಗೂ IVF ಕೇಂದ್ರವನ್ನ ಭಾನುವಾರ ಉದ್ಘಾಟಿಸಿದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ, ವಿಜಯನಗರ ಕ್ಷೇತ್ರದ ಶಾಸಕ ಎಂ ಕೃಷ್ಣಪ್ಪ ಹಾಗೂ ಗೋವಿಂದರಾಜನಗರ ಶಾಸಕ ಪ್ರಿಯಾ ಕೃಷ್ಣ ಅವರು ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿದ್ದು ನಿಜಕ್ಕೂ ವಿಶೇಷ. ಇನ್ನ ತಮ್ಮ ಆಸ್ಪತ್ರೆಯ ಬಗ್ಗೆ Dr Ashwini S ಅವರು ಹೇಳೋದಾದ್ರೂ ಏನ್ ಗೊತ್ತಾ?
ನಾನು ಡಾಕ್ಟರ್ ಅಶ್ವಿನಿ ಅಂತ. I am the founder and clinical director of Santati IVF. ಇದು ನಮ್ಮದು ಎರಡನೇ ಬ್ರಾಂಚು. ಮುಂಚೆ ನಾನು ತುಂಬ ಕಾರ್ಪೊರೇಟ್ ಹಾಸ್ಪಿಟಲ್ಸಲ್ಲಿ ಕೆಲಸ ಮಾಡಿದ್ದೆ. So I had one OPD center, like ಅದನ್ನೇ ಎಕ್ಸ್ಪ್ಯಾಂಡ್ ಮಾಡಿ ಇವಾಗ full fledged IVF center ಮಾಡ್ಕೊಂಡಿದ್ದೇನೆ. ಸೊ ಬೇಸಿಕಲಿ IVF ಅಂದ ತಕ್ಷಣ ತುಂಬ ಜನಕ್ಕೆ ಏನಕ್ಕೆ ಹಿಂಜರಿಕೆ ಆಗುತ್ತೆ ಅಂದರೆ, ಕಾಸ್ಟ್ is one issue. ಅದು ಸಕ್ಸಸ್ ಆಗತ್ತಾ ಆಗಲ್ವಾ, ಫೇಲ್ ಆಗತ್ತೆ, ಇದೆಲ್ಲ ಆಂಗ್ಸೈಟಿ ಇರುತ್ತೆ. Cost is definitely an issue, but ಏನಾಗುತ್ತೆ, ಈ ಕಾರ್ಪೊರೇಟ್ ಹಾಸ್ಪಿಟಲ್ ಇರುವಾಗ they have their own fix set of ಇದು, ಆ ಟ್ರೀಟ್ಮೆಂಟ್ ಕಾಸ್ಟ್ನ ತುಂಬ ಜನಕ್ಕೆ ಬೇರ್ ಮಾಡೋಕ್ಕಾಗೋದಿಲ್ಲ. ಸೊ ಈವನ್ ದೋ ತುಂಬ ಜನಕ್ಕೆ ಹೆಲ್ಪ್ ಮಾಡಬೇಕಾದ್ರೂ our hands were tied. So ನಮ್ಮದೇ ಸೆಟಪ್ ಇದ್ದಾಗ ಯಾರ್ಯಾರಿಗೆ ನಾವು ಹೆಲ್ಪ್ ಮಾಡ್ಬೋದು, ಅದು ಮಾಡೋ ಅವಕಾಶ ನಮಗೆ ಸಿಗತ್ತೆ. Plus we'll have our own flexibility. ನಮ್ಮದು ಪ್ರೊಸೆಸ್, ನಮ್ಮದು ಇದು, ನಮ್ಮ ಪೇಷಂಟ್ಸ್ಗೆ ತಕ್ಕನಾಗಿ ನಾವು ಮಾಡ್ಕೊಳ್ಳೋ ಅವಕಾಶ ನಮಗೆ ಸಿಗತ್ತೆ. ಸೊ ಈ ವೆಸ್ಟ್ ಬ್ಯಾಂಗ್ಳೂರಲ್ಲಿ, ಎಸ್ಪೆಷಲಿ ವಿಜಯನಗರ್, ನಾಗರಬಾವಿ, ಕೆಂಗೇರಿ ಈ ಸೈಡ್ ಈ ಥರ ಫುಲ್ ಫ್ಲೆಜ್ಡ್ ಫೆಸಿಲಿಟಿ ಯಾವುದೂ ಇರಲಿಲ್ಲ. ಚಿಕ್ಕ ಪುಟ್ಟ ಸೆಂಟರ್ಸ್ ತುಂಬ ಇದೆ, ಎಲ್ಲ OPD centres ಇತ್ತು. ಪ್ಲಸ್ ಫುಲ್ ಫ್ಲೆಜ್ ಸೆಂಟರ್ ಬೇಕಂದ್ರೆ ಇಲ್ಲಿಂದ ಎಲ್ಲ ಸುಮಾರು ಕಡೆ ಜಯನಗರ್ ಕಡೆ ಹೋಗಬೇಕಿತ್ತು ಅಥವಾ ಬೇರೆ ದೂರ ದೂರ ಮಲ್ಲೇಶ್ವರಂ ಆ ಸೈಡ್ ಹೋಗಬೇಕಿತ್ತು. So we have started that facility in house and like ಈ ಪಾರ್ಟ್ ಆಫ್ ಬ್ಯಾಂಗ್ಳೂರ್ಗೆ ತುಂಬ ಹೆಲ್ಪ್ ಆಗುತ್ತೆ.
ಓಕೆ ಮೇಡಮ್, ಇಲ್ಲಿನ ಈ ಹಾಸ್ಪಿಟಲ್ ಏನೆಲ್ಲ ಫೆಸಿಲಿಟೀಸ್ ಇದೆ?
ಇಲ್ಲಿ complete IVF, I mean complete fertility care ಇರುತ್ತೆ. ಸೊ ಯಾರಿಗೆ ಬಂಜೆತನ ಇದ್ರು, ಏನೇ ತೊಂದರೆ ಇದ್ರು ಇಲ್ಲಿ ಅಪ್ರೋಚ್ ಮಾಡ್ಬೋದು. So starting from simple treatments, scanning ಇರುತ್ತೆ, ಓವ್ಯುಲೇಷನ್ ಇಂಡಕ್ಷನ್ ಅಂತ ಹೇಳ್ತೀವಿ, IUI ಅಂತ ಹೇಳ್ತೀವಿ, ಅಲ್ಲಿಂದ IVF, so embryo biopsy, PGTA ಎಲ್ಲದನ್ನು ಮಾಡ್ಕೋತೀವಿ ಇಲ್ಲಿ. So full fledged fertility services ಎಲ್ಲದೂ ಇಲ್ಲಿ ಸಿಗುತ್ತೆ.
ಅದೇನೇ ಇರಲಿ, ಸಂತತಿ ಐವಿಎಫ್ ಬೆಂಗಳೂರಿನ ನಾಗರಬಾವಿಯಲ್ಲಿರೋ ಅತ್ಯಾಧುನಿಕ ಫರ್ಟಿಲಿಟಿ ಕೇಂದ್ರ. ಮಕ್ಕಳಾಗದ ಸತಿಪತಿಗಳು ಈ ಕೇಂದ್ರಕ್ಕೆ ಭೇಟಿ ನೀಡಿ ಸೂಕ್ತ ಚಿಕಿತ್ಸೆ ಪಡೆದು ತಂದೆ ತಾಯಿಗಳಾಗುವ ತಮ್ಮ ಕನಸನ್ನ ನನಸು ಮಾಡಿಕೊಳ್ಳಬಹುದು. ಹಾಗಾದ್ರೆ ಭಾನುವಾರ ಉದ್ಘಾಟನೆಗೊಂಡಿರೋ ಈ ಅತ್ಯಾಧುನಿಕ ಫರ್ಟಿಲಿಟಿ ಕೇಂದ್ರದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.